ಅಕ್ಕ, ಯಾಕಕ್ಕ ಸಪ್ಪಗಿದ್ಯಾ? ಅಮ್ಮ ಬೈದ್ರು ಅಂತನಾ? ಅಮ್ಮ ಯಾವಾಗ್ಲೂ ಹಂಗೆ ತಾನೇ ಅಕ್ಕ, ನಿಂಗೆ ಬೈತಾನೇ ಇರ್ತಾರೆ, ನಂಗೆ ಬೈಯೋದೇ ಇಲ್ಲ, ಅದು ನನ್ನ ತಪ್ಪಾ?
ನೀನು ಹೇಳ್ಬೋದಿತ್ತಲ್ವಾ ಸ್ಕೂಲಲ್ಲಿ ಮ್ಯಾಮ್ ನಂಗೆ ಬೈತಿರ್ತಾರೆ ಅಂತ.
ಮೊನ್ನೆ ಹೇಳ್ದೆ ಅಕ್ಕ, ಅಮ್ಮ ಏನಂದ್ರು ಗೊತ್ತಾ? ಸ್ಕೂಲ್ಗೆ ಲೇಟಾಗಿ ಓದ್ತಾಳೆ ಅಂತ ಬೈದಿರಲ್ಲ, ಚೆನ್ನಾಗಿ ಓದಲ್ಲ ಅಂತ ಬೈದಿರ್ತಾರೆ ಅಂತ ಹೇಳಿದ್ರು.
ಓದಕ್ ಟೈಮ್ ಇದ್ರೆ ತಾನೆ. ರಾತ್ರಿ ಬಂದಿದ ತಕ್ಷಣ ಪಾತ್ರೆ ತೊಳೆಯಕ್ ಹೇಳ್ತಾರೆ, ಹೂ ಕಟ್ಟಕ್ ಹೇಳ್ತಾರೆ. ಬೆಳಿಗ್ಗೆ ಎದ್ದಿದ ತಕ್ಷಣ ಹೂ ಮಾರಕ್ ಕಳಿಸ್ತಾರೆ.
ಹ್ಞೂ ಅಕ್ಕ, ನಾನು ನೋಡಿದ್ದೀನಿ, ಅಮ್ಮ ಎಲ್ಲ ಕೆಲಸನೂ ನಿನಗೆ ಹೇಳ್ತಾರೆ. ಆದ್ರೆ ಅಮ್ಮನೂ 4 ಗಂಟೆಗೆ ಬೆಳಗ್ಗೆ ಎದ್ಬಿಟ್ಟು ಬೇರೆಯವ್ರ ಮನೆಗೆ ಹೋಗಿ ಕಸ ಹೊಡೆದು ಪಾತ್ರೆ ಉಜ್ಜಿ ಮನೆ ಒರೆಸಿ ಬರ್ತಾರಲ್ವಾ, ಅಮ್ಮನಿಗೂ ಸುಸ್ತಾಗಿರುತ್ತೆ ತಾನೆ ಅಕ್ಕ?
ನೀನು ನಂಗೆ ಹೆಲ್ಪ್ ಮಾಡ್ಬೋದು ತಾನೆ. ಸುಮ್ಮನೆ ಆ ಹುಡುಗರ ಜೊತೆ ಆಟ ಆಡಕ್ ಹೋಗಿ ಟೈಮ್ ವೇಸ್ಟ್ ಮಾಡ್ತೀಯ. ನಾನು ಅಮ್ಮಂಗೆ ಹೇಳ್ದೆ, ಅಮ್ಮ ಕಿತ್ತುಗೂ ಚೂರು ಹೆಲ್ಪ್ ಮಾಡಕ್ ಹೇಳು ಅಮ್ಮ ಅಂತ. ಆದ್ರೆ ಅಮ್ಮ, ಅವನು ಹುಡುಗ ಹೊರಗಡೆ ಹೋಗಿ ದುಡಿಯೋನು, ನಿಂಗೆ ಬರೀ ಬೇಯಿಸಾಕೋದಷ್ಟೇ ಕೆಲಸ ಅಂದ್ರು.
ನಾನು ಕೇಳಿಸ್ಕೊಂಡೆ ಅಕ್ಕ, ನೀನು ಅಳ್ತಾ ಆ ಕಡೆ ಹೋಗ್ತಾ ಇದ್ದೆ. ನೀ ಆ ಕಡೆ ಹೋಗಿದ ತಕ್ಷಣ ಅಮ್ಮನಿಗೆ ಬೈದಿದ್ದೀನಿ ಅಕ್ಕ, ಏನಮ್ಮ ನೀನು ಎಲ್ಲದಕ್ಕೂ ಅಕ್ಕನ್ಗೆ ಬೈತೀಯಾ, ಅಕ್ಕನಿಗೆ ನಾನು ಹೆಲ್ಪ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ ಅಕ್ಕ.
ಅದಕ್ಕೆ ಅಮ್ಮ ಏನಂದ್ರು?
ಅಮ್ಮನ ನೀನ್ ಕೆಲಸ ಮಾಡೋರ್ ಕಾಣಿಸಿದ್ರೆ ಚೆನ್ನಾಗಿರಲ್ಲ, ಮೊದ್ಲು ಓದ್ ಹೋಗು ಅಂತ ಅಂದ್ರು. ಅಕ್ಕ, ಓದು ನನ್ನ ತಲೆಗೆ ಹತ್ತಲ್ಲ, ಅಮ್ಮನ್ಗೋಸ್ಕರ ಓದ್ತಾ ಇದ್ದೀನಿ, ಓದು ಓದು ಅಂತಾಳೆ. ನಿನ್ಗೆ ಓದಕ್ ಇಷ್ಟ ಇದೆ, ಅಮ್ಮ ನಿನ್ಗೆ ಬಿಡಲ್ಲ. ಅದೇನೋ ಗಾದೆ ಇದೆಯಲ್ಲ, ಹಲ್ಲಿದ್ದವನ್ಗೆ ಕಡ್ಲೆ ಇಲ್ಲ, ಕಡ್ಲೆ ಇದ್ದವನ್ಗೆ ಹಲ್ಲಿಲ್ಲ. ಅಕ್ಕ, ನಿಂಗೆ ಹಸ್ವಾಗಿದ್ಯಾ? ಐಸ್ ಕ್ರೀಮ್ ಕೊಡ್ಸ್ಲಾ? ಅಮ್ಮ ನಂಗೆ 50 ರೂಪಾಯಿ ಕೊಟ್ಟಿದ್ದಾರೆ ನೋಡು.
ಬೇಡ ಕಣೋ, ನಿನ್ನೆ ತಾನೇ ಜ್ವರ ಬಂದು ಎದ್ದಿದ್ದೀನಿ, ಕೆಲಸ ಮಾಡೋಕ್ಕಾಗ್ತಿಲ್ಲ, ಸುಸ್ತಾಗ್ತಿದೆ, ಅದಕ್ಕೆ ಇಲ್ಲಿ ಬಂದು ಕೂತಿದ್ದೀನಿ.
ಗೊತ್ತಾಯ್ತು, ಅದಕ್ಕೆ ನಿನ್ನ ನೋಡಕ್ ಬಂದೆ. ಅಕ್ಕ, ನಾನು ಹೂ ಕಟ್ಟೋದ್ ಕಲ್ತಿದ್ದೀನಿ, ಇನ್ಮೇಲೆ ನೀನು ಹೂ ಕಟ್ಬೇಡ, ನಾನೇ ಕಟ್ಕೊಡ್ತೀನಿ. ನೀನು ಮನೆ ಕೆಲಸ ಮಾಡು, ನಾನು ಆಟ ಆಡಕ್ಕೆ ಅಂತ ಹೋಗಿ ಹೂ ಕಟ್ತೀನಿ.
ಅಮ್ಮಂಗೆ ಗೊತ್ತಾದ್ರೆ?
ಏನು ಗೊತ್ತಾಗಲ್ಲ, ನೀ ಬಾ ಸುಮ್ನೆ.
ನಿಜವಾಗ್ಲೂ ನಿನ್ನಂತ ತಮ್ಮನ್ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಕಣೋ. ದೇವರು ಯಾರನ್ನು ಬಿಟ್ಟು ಹಾಕಲ್ಲಂತೆ, ಪ್ರೀತಿ ಕೊಡೋದಕ್ಕೆ ಒಬ್ರನ್ ಕೊಟ್ಟೆ ಕೊಡ್ತಾನೆ.
ಅದಕ್ಕೆ ಅಕ್ಕ ಅವನ ದೇವ್ರ ಅನ್ನೋದು. ಬಾ ಅಕ್ಕ ಹೋಗೋಣ.
ಫಸ್ಟ್ ಹಿಂಗ್ ಬಾ, ನೋಡು ಅಕ್ಕ ಇಲ್ಲಿದ್ದಾಳೆ, ಹಿಂಗ್ ನೋಡ್ಬೇಕು. ನೋಡಿ, ನೀನು ನಿನ್ ಪಡೆಗಿರು. ನನ್ನ ನೋಡಿ ಇವಾಗ ಲಾಸ್ಟ್ ಹತ್ರ ಅಕ್ಕ ಅಷ್ಟೇ, ಅಕ್ಕ ಅಂತ ಕರಿಬೇಕು. ಅಕ್ಕ ಬೇಜಾರಾಗಿದೆ ಅಂತ ಗೊತ್ತು, ಮನೆಯಲ್ಲೆಲ್ಲ ಬೈದಿದ್ದಾರೆ ಹುಡುಗ ಪಾಪ. ನೀನು ನೋಡಿದ್ಯಾ, ನೀನು ಬೈದಿದ್ದು ಬೀದಿದ್ದು ಎಲ್ಲ ಎಲ್ಲ ನಿನಗೆ ಗೊತ್ತು. ಇಲ್ಲಿಗ ಹುಡ್ಕೊಂಡ್ ಬಂದಿರ್ತೀಯ ಅಕ್ಕನ. ಬಂದ್ರೆ ಇಲ್ಲಿ ಅಲ್ಲಿ ಬಂದು ನೋಡ್ಬೇಕು ಒಂದ್ಸಲ ಅಕ್ಕ ಇದ್ದಾಳ ಅಲ್ಲ ಅಂತ. ಬಾ, ನಮಸ್ಕಾರ ಮಾಡು ಫಸ್ಟ್, ಮೈಕ್ ಹಾಕು, ನಮಸ್ಕಾರ ಮಾಡು. ಓ ಇರು, ಈಗ ಸೀದಾ ಅವಳು ಬಾ ಬಾ. ಅವಳನ್ನು ನೋಡು, ಕೆಳಗಡೆ ನೋಡು, ಅವಳನ್ನು ನೋಡು, ಕೆಳಗಡೆ ನೋಡ್ಬೇಕು. ಅವಳನ್ನೇ ನೋಡು, ಕೆಳಗಡೆ ನೋಡು. ಕೂತ್ಕೊಂಬೆಲ್ಲ.
ಅಕ್ಕ.
ಹಾ ಅಷ್ಟೇ, ಓಕೆ ಪುಟ್ಟ. ಹಾ ಹೌದು, ನನಗೆ ಬೈಯೋದೇ ಇಲ್ಲ, ಅದು ನನ್ನ ತಪ್ಪಾ?
ನನಗ್ ಬೈಯೋದೇ ಇಲ್ಲ, ಅದ್ ನನ್ ತಪ್ಪ.
ಹಾ ಮೈಕ್ ಇರ್ಲಿ, ಹಂಗೆ ಇರ್ಲ. ರೆಡಿ, ಜೋರಾಗಿ.
ನನ್ ಫಸ್ಟ್ ನಾನು
ಹಾ ಇಲ್ಲಿಂದ ಅಮ್ಮ ಬೈದ್ರು, ಯಾಕಕ್ಕ ಸಪ್ಪಗಿದ್ಯಾ? ಜೋರು ಜೋರು, ಯಾಕಕ್ಕ ಸಪ್ಪಗಿದ್ಯಾ? ಹೊಟ್ಟೆಯಿಂದ ಮಾತಾಡು.
ಯಾಕಕ್ಕ ಸಪ್ಪಗಿದ್ಯಾ? ಅಮ್ಮ ಬೈದ್ರು ಅಂತ.
ಇಳಿಸು ಅದನ್ನ, ಆರಾಮಾಗಿ ಇಳಿಸು, ಹೆಂಗೆ ಮನೆಯಲ್ಲಿ ಇರ್ತೀಯ ಹಂಗೆ
ಅಲ್ಲಿ ಇಟ್ಕೊಳ್ಳೋ, ನಿನ್ನ ಪಕ್ಕ ಇಡು ಅಲ್ಲಿ.
ಅಷ್ಟೇ. ಹಾ
ಹಾಂ, ಹಂಗಿಡು ಬಿಡು.
ಹಾ ಹಾ ಭಜನೆ ಮಾಡು. ಅಮ್ಮ ಬೈದ್ರು ಅಂತನಾ?
ಅಮ್ಮ
ಅದನ್ನ ಹೆಂಗ್ ಮನೆಯಲ್ಲಿ ಇಡ್ತೀಯ ಮಾತಾಡ್ತಾ ಹಂಗೆ ಇಡ್ಬೇಕು. ನೋಡ್ತಾ ಇರು, ಹಿಂಗೆ ಹಿಂಗಿದೆ, ಎರಡು ಕೈಯಿಂದ ಇಡ್ತು.
ಯಾಕಕ್ಕ ಸಪ್ಪಗಿದ್ಯಾ? ಅಮ್ಮ ಬೈದ್ರು ಅಂತನಾ? ಅಮ್ಮ ಯಾವಾಗ್ಲೂ ಹಂಗೆ ತಾನೆ, ನಿನಗ್ ಬೈತಾನೆ ಇರ್ತಾರೆ, ನನ್ ಬೈಯೋದೇ ಇಲ್ಲ, ಅದು ನನ್ ತಪ್ಪ.
ಕರೆಕ್ಟಾಗಿ ಮಾಡಿದೆ, ಬಟ್ ನಂಗೆ ವಾಯ್ಸೇ ಕೇಳ್ತಿಲ್ಲ ನಿಂದು. ಜೋರಾಗಿ ಮಾತಾಡ್ಬೇಕು, ಜೋರಾಗಿ ಮಾತಾಡು.
ಯಾಕಕ್ಕ ಸಪ್ಪಗಿದ್ಯಾ?
ಯಾಕಕ್ಕ ಅಂತ ನೋಡ, ಯಾಕಕ್ಕ ಸಪ್ಪಗಿದ್ಯಾ?
ಯಾಕಕ್ಕ ಸಪ್ಪಗಿದ್ಯಾ? ಅಮ್ಮ ಬೈದ್ರು ಅಂತನಾ?
ಅಮ್ಮ ಬೈದ್ ಹಿಂಗೆ, ಅಮ್ಮ ಬೈದ್ರು ಅಂತನಾ? ಅಮ್ಮ ಯಾವಾಗ್ಲೂ ಹಾಗೆ ಅಲ್ವಾ?
ಅಮ್ಮ ಯಾವಾಗ್ಲೂ ಹಾಗೆ ಅಲ್ವಾ?
ಯಾವಾಗ ನೋಡಿದ್ರು ನಿನ್ನನ್ನು ಬೈತಿರ್ತಾರೆ,
ಯಾವಾಗ ನೋಡಿದ್ರು ನಿನ್ ಬೈತಿರ್ತಾರೆ, ನನ್ ಬೈಯೋದೇ ಇಲ್ಲ, ಅದು ನನ್ ತಪ್ಪ, ಅದು ನನ್ ತಪ್ಪ.
ನನಗ್ ಬೈಯೋದೇ ಇಲ್ಲ, ಅದ್ ನನ್ ತಪ್ಪ. ಹಿಂಗೆ ಅದ್ ನನ್ ತಪ್ಪ. ಹಾ ರೆಡಿ, ಹೊಟ್ಟೆಯಿಂದ ಮಾತಾಡು ಜೋರಾಗಿ.
ಲೇಟಾಗಿ ಬರ್ತಾಳೆ ಅಂತ ಬೈದಿರಲ್ಲ,
ಚೆನ್ನಾಗ್ ಓದಲ್ಲ ಅಂತ ಬೈದಿರ್ತಾರೆ ಅಂದ್ರು.
ಚೆನ್ನಾಗ್ ಓದಿಲ್ಲ ಅಂತ ಬೈದಿರ್ತಾರೆ ಅಂದ್ರು.
ಹಾ ಹಿಂಗೆ ಅಕ್ಕ ಮೊನ್ನೆ ಹೇಳ್ದೆ, ಅದಕ್ಕೆ ಅಮ್ಮ ಏನ್ ಹೇಳಿದ್ರು ಗೊತ್ತಾ? ಮಾನಿಟರ್ ಮಾಡು, ಆಕ್ಷನ್.
ಅಕ್ಕ ಮೊನ್ನೆ ಹೇಳ್ದೆ, ಅದಕ್ಕೆ ಅಮ್ಮ ಏನ್ ಹೇಳಿದ್ರು ಗೊತ್ತಾ? ಅವಳು ಸ್ಕೂಲಿಂದ ಲೇಟಾಗಿ ಬರ್ತಾಳೆ,
ಅಲ್ಲ, ಸ್ಕೂಲಿಗೆ ಲೇಟಾಗಿ ಬರ್ತಾಳೆ ಅಂತ ಬೈದಿರಲ್ಲ,
ಸ್ಕೂಲಿಗೆ ಲೇಟಾಗಿ ಬರ್ತಾಳೆ ಅಂತ ಬೈದಿರಲ್ಲ, ಚೆನ್ನಾಗ್ ಓದಲ್ಲ ಅಂತ ಬೈದಿರ್ತಾರೆ
ಬೈದಿರ್ತಾರೆ ಅಂತ.
ಅಂತ.
ಹಾ ಓಕೆ, ಹೇಳು. ಮೊನ್ನೆ ಹೇಳ್ದೆ ಅಕ್ಕ, ಆ ಥರ ಮಾಡು, ಮಾನಿಟರ್ ಮಾಡು, ಮಾನಿಟರ್ ಮಾಡು.
ಮೊನ್ನೆ ಹೇಳ್ದೆ ಅಕ್ಕ, ಅಮ್ಮ ಏನಂದ್ರು ಗೊತ್ತಾ?
ಅದು ಇದು ಬೈ ಹಾಟ್ ಥರ ಮಾಡ್ಬೇಡ. ಮೊನ್ನೆ ಹೇಳ್ದೆ ಅಕ್ಕ, ಅದಕ್ಕೆ ಅಮ್ಮ ಏನಂದ್ರು ಗೊತ್ತಾ? ಮಾಮೂಲಿ ಮನೇಲಿ ಮಾತಾಡೋ ಥರ ಮಾತಾಡು.
ಮೊನ್ನೆ ಹೇಳ್ದೆ ಅಕ್ಕ.
ಕಾಲು ಉದ್ದ ಇತ್ತಾ ಸ್ಟಾರ್ಟಿಂಗಲ್ಲಿ? ಈಗ ಮಡಚಬೇಕು ಹಂಗೆ ಐತಾ? ಓಕೆ.
ಅಮ್ಮನ್ಗೆ ಹೇಳಿದ್ದೆ ಅಕ್ಕ, ಮೊನ್ನೆ ಹೇಳಿದ್ದೆ ಅಕ್ಕ ಅಮ್ಮನ್ಗೆ.
ಹಾಂ, ಮೊನ್ನೆ ಹೇಳ್ದೆ ಅಕ್ಕ, ಅದಕ್ಕೆ ಅಮ್ಮ ಏನಂದ್ರು ಗೊತ್ತಾ?
ಮೊನ್ನೆ ಹೇಳ್ದೆ ಅಕ್ಕ, ಅದಕ್ಕೆ ಅಮ್ಮ ಏನಂದ್ರು ಗೊತ್ತಾ? ಅವಳು ಸ್ಕೂಲ್ಗೆ ಲೇಟ್ ಆಗೋತಾಳೆ ಅಂತ ಬೈದಿರಲ್ಲ,
ಚೆನ್ನಾಗಿ ಓದಲ್ಲ ಅಂತ ಬೈದಿರ್ತಾಳೆ ಅಂದ್ರು.
ಚೆನ್ನಾಗ್ ಓದಲ್ಲ ಅಂತ ಬೈದಿರ್ತಾಳೆ ಅಂದ್ರು.
ಹಾಂ, ಆ ಥರ. ಮೊನ್ನೆ ಹೇಳ್ದೆ ಅಕ್ಕ, ಅದಕ್ಕಮ್ಮ ಏನು, ಮೊನ್ನೆ ಹೇಳ್ದೆ ಅಕ್ಕ, ಅದಕ್ಕೆ ಅಮ್ಮ ಏನು ಹೇಳಿದ್ರು ಗೊತ್ತಾ? ಮನೇಲಿ ಮಾತಾಡೋ ಥರ. ರೆಡಿ. ಎಲ್ಲಿ ನೋಡ್ಬೇಕು ನೀನು?
ನಾನು ನೋಡಿದ್ದೀನಿ, ಅಮ್ಮ ಎಲ್ಲ ಕೆಲ್ಸನೂ ನಿಮ್ಗೆ ಹೇಳ್ತಾರೆ.
ನೀನು ನನ್ನನ್ನು ನೋಡೋ ಥರ ಇದೆ, ನನ್ನನ್ನು ನೋಡಬಾರ್ದು, ನನ್ನ ನೋಡಬಾರ್ದು. ಕಣ್ಣು ಬ್ರೈಟ್ ಇಡಬೇಡ. ಹಿಂಗೆ ನೋಡಿ, ನಾನು ನಿನ್ನ ನೋಡ್ತಾನೆ ಇಲ್ಲ, ಈ ಥರ ನೋಡಬೇಡ, ನನ್ನ ನೋಡಬೇಡ, ಇಲ್ಲೆಲ್ಲ ನೋಡ್ ಲುಕ್ಕು ಗುರಾಯಿಸ್ಬಾರ್ದು ಕಣ. ಒನ್ ಮೋರ್ ಲುಕ್ ನೋಡಬಾರ್ದಂಗೆ.
ನಾನು 4 ಗಂಟೆಗೆ ಎದ್ದು ಪಾತ್ರೆ ಉಜ್ಜಿ ಮನೆ ಕೆಲ್ಸಕ್ಕೆ ಹೋಗಿ ಪಾತ್ರೆ ಉಜ್ಜಿ ಕಸ ಹೊಡೆದು ಮನೆ ಒರೆಸಿ ಬರ್ತಾರಲ್ಲ,
4 ಗಂಟೆಗೆ ಎದ್ದು ಹಾಂ ಮನೆ ಕೆಲ್ಸಕ್ಕೆ ಹೋಗ್ತಾರಲ್ಲ, ಹಾಂ ಹಾಂ ಹಾಂ, ಅವ್ರಿಗೂ ಸುಸ್ತಾಗತ್ತಲ್ವಾ?
ಅವ್ರಿಗೂ ಸುಸ್ತಾಗುತ್ತಲ್ವಾ?
ಹಾಂ, ಅದು ಅವನ ಭಾಷೆಯಲ್ಲೇ ಹೇಳಿ ಅಲ್ವಾ ಸರ್? ಹಾಂ, ಓಕೆ. ಇಲ್ಲಿ ಹಿಂಗಿದೆ. ಆದರೆ ಅಮ್ಮನು ಬೆಳಿಗ್ಗೆ 4 ಗಂಟೆಗೆ ಎದ್ದು ಬೇರೆಯವ್ರ ಮನೆಗೆ ಹೋಗಿ ಒಂದ್ಸರಿ ಮಾನಿಟರ್ ಮಾಡ್ಬಿಟ್ಟು ಆ ಕಡೆ ತಿರುಗು. ಆ್ಯಕ್ಷನ್.
ಆದ್ರೆ ಅಮ್ಮನು 4 ಗಂಟೆಗೆ ಹೋಗಿ ಬೇರೆ
ಬೆಳಿಗ್ಗೆ 4 ಗಂಟೆಗೆ ಎದ್ದು ನೋಡ್ತಾ ಇರ್ಬಿಟ್ಟು ಆ ಕಡೆ ಲಾಸ್ಯ ತಿರುಗಿಸ್ಬೇಡ ಇವಾಗ. ಆ್ಯಕ್ಷನ್.
ಅಮ್ಮನು ಬೆಳಗ್ಗೆ
ಆದರೆ ಅಮ್ಮನು ಹಾಂ ಆ್ಯಕ್ಷನ್.
ಆದ್ರೆ ಅಮ್ಮನು 4 ಗಂಟೆಗೆ ಬೇರೆಯವ್ರ ಮನೆಗೆ ಹೋಗಿ ಕಸ ಹೊಡೆದು ಪಾತ್ರೆ ತೊಳೆದು ಮನೆ ಒರೆಸಿ ಬರ್ತಾರಲ್ವಾ, ಅಮ್ಮನ್ಗೂ ಸುಸ್ತಾಗಿರುತ್ತೆ.
ಕರೆಕ್ಟಾಗಿ ಹೇಳಿದೆ. ಒನ್ ಮೋರ್. ಆದರೆ ಆ್ಯಕ್ಷನ್.
ಅಮ್ಮನು 4 ಗಂಟೆಗೆ ಎದ್ಬಿಟ್ಟು ಬೇರೆಯವ್ರ ಮನೆಗೆ ಹೋಗಿ ಪಾತ್ರೆ ಉಜ್ಜಿ ಕಸ ಹೊಡೆದು ನೆಲ ಒರೆಸಿ ಬರ್ತಾರಲ್ವಾ, ಅಮ್ಮನ್ಗೂ
ಬರ್ತಾರಲ್ವಾ? ಆಯಿತು, ಬರ್ತಾರಲ್ವಾ?
ಬರ್ತಾರಲ್ವಾ,
ಅವ್ರಿಗೂ ಸುಸ್ತಾಗಿರುತ್ತಲ್ವ? ಅವ್ರಿಗೂ ಸುಸ್ತಾಗಿರುತ್ತೆ.
ಅವ್ರಿಗೂ ಸುಸ್ತಾಗಿರುತ್ತೆ ತನಕ.
ರೆಡಿ ಪುಟ್ಟ, ಒನ್ ಮೋರ್. ಓಕೆ ಅಂತ ಅವಳನ್ನೇ ನೋಡಿ.
ಸುಮ್ನೆ ಹುಡುಗರ ಜೊತೆ ಆಟ ಆಡಕ್ ಹೋಗಿ.
Ready ready ready. Action. ನನ್ನ ನೋಡಬೇಡ ದೇವ್ ಎದುರುಗಡೆ. ಆ್ಯಕ್ಷನ್. ಬಂದರೆ ಕ್ಯಾಮ್ರಾ ಎದುರು ಬಂದರೆ ನಿಂದು ಮುಖ ಮಾತ್ರ, ನೀನು ಹೋಗಿ ನೋಡು ಒಂದ್ಸಲ ಕ್ಯಾಮ್ರಾದಲ್ಲಿ. ನಾನು ಕಾಣಿಸ್ತಿದ್ದೀನಾ?
ಆಮೇಲೆ
ನನ್ನ ಮುಖ ಎಲ್ಲ ಕಾಣಿಸ್ತಿದ್ಯಾ? ಹಿಂಗೆ ಮಾತಾಡಿದ್ರೆ ನನ್ನ ಕಣ್ಣೆಲ್ಲ ಕಾಣ್ತಿದ್ಯಾ?
ಇಲ್ಲ, ಕಣ್ ಮಾತ್ರ ಕಾಣ್ತಿದೆ. ಏನು
ಕಣ್ಣು ಕಾಣಲ್ಲ ತಾನೆ? ಇದನ್ನ ಈಗ ಟೂ ಶಾರ್ಟ್ ಇಡ್ತೀವಿ. ಅಂದ್ರೆ ನೀನು ಹೆಂಗೆ ಆ್ಯಕ್ಟ್ ಮಾಡ್ಬೇಕು ಗೊತ್ತಾ? ಹ್ಞೂ ಅಕ್ಕ, ನಾನು ನೋಡಿದ್ದೀನಿ, ಅಮ್ಮ ಎಲ್ಲ ಕೆಲಸನೂ ನಿಂಗೆ ಹೇಳ್ತಾರೆ. ನಾನು ಕ್ಯಾಮ್ರಾ ಏನಾದರೂ ನೋಡಿದ್ನಾ? ಇಲ್ಲ ತಾನೆ? ಅಂದ್ರೆ ಕ್ಯಾಮ್ರಾ ನೋಡಬಾರ್ದು, ಬಟ್
ಇಲ್ಲೇ ಇಲ್ಲ.
ಈ ಕಡೆ ಈ ಕಡೆ.
ಈ ಕಡೆ ಆ ಕಡೆ ಎಲ್ಲ ಅಂದ್ರೆ ಮನೆಯಲ್ಲಿ ಹೇಗೆ ನೋಡ್ತೀರಾ ಹಾಗೆ. ಈಗ ನಿನ್ನ ನಾನು ನೋಡ್ತೀನಿ ನೋಡು, ನೋಡಿನೂ ನೋಡ್ದಂಗಿರ್ತೀನಿ. ನಿನ್ನ ನಾನು ನೋಡ್ತಿದ್ದೀನ ಇಲ್ಲ ತಾನೇ?
ಇಲ್ಲ ಮ್ಯಾಮ್.
ಈಗ ನಿನ್ನ ನೋಡ್ಬಿಟ್ರೆ ಯಾರೋ ಇದ್ದಾರೆ ಅಂತ ಅರ್ಥ ಅಲ್ವಾ? ಅದಕ್ಕೆ ಏನ್ ಮಾಡ್ಬೇಕು? ಹ್ಞೂ ಅಕ್ಕ ನಾನು ನೋಡಿದ್ದೀನಿ, ಅಮ್ಮ ಎಲ್ಲ ಕೆಲ್ಸನೂ ನಿಂಗೆ ಹೇಳ್ತಿರ್ತಾರೆ. ಈ ತರ ಕ್ಯಾಮ್ರಾ ಒಂದು ನೋಡ್ಬಾರ್ದು, ನೀನ್ ಎಲ್ಲಿ ಬೇಕಾದ್ರೂ ನೋಡ್ಬೋದು ಹಿಂಗೆ. ಓಕೆನಾ? ಹಾ ಹೋಗು, ಡೈಲಾಗ್ ಹೇಳ್ತೀನಿ ಹೋಗು ಪುಟ್ಟ. ಇದನ್ನ ಟೂ ಶಾರ್ಟ್ ಅಂತಾರೆ. ಅಂದ್ರೆ ಕ್ಯಾಮ್ರಾ ಎಲ್ಲಿದೆಯೋ ನಿನ್ನ ಮುಖ ಅಲ್ಲಿ ಕಾಣ್ಬೇಕು. ನೋಡ್ತಾ ಇರು. ನಾನು ನೋಡ್ತಾನೆ ಇದ್ದೀನಿ. ಹ್ಞೂ ಅಕ್ಕ ನಾನು ನೋಡಿದ್ದೀನಿ.
ಹ್ಞೂ ಅಕ್ಕ, ನಾನು ನೋಡಿದ್ದೀನಿ.
ನೆಲ್ಲ ನೋಡ್ಬಾರ್ದು. ಇಷ್ಟು ಜಾಗದಲ್ಲಿ ನೋಡು, ಇಲ್ಲೆಲ್ಲಾದ್ರೂ ನೋಡು, ಇಲ್ಲೆಲ್ಲ ನೋಡ್ಬೋದು. ಹಾ ಹ್ಞೂ ಅಕ್ಕ ನಾನು ನೋಡಿದ್ದೀನಿ,
ಹ್ಞೂ ಅಕ್ಕ, ನಾನು ನೋಡಿದ್ದೀನಿ.
ಅಮ್ಮ ಎಲ್ಲ ಕೆಲಸನೂ ನಿಂಗೆ ಹೇಳ್ತಿರ್ತಾರೆ. ಈ ಕಡೆ ನೋಡಲ್ಲ, ಆಗೋಳ ನೋಡ್ಬೇಡ ಜಾಸ್ತಿ.
ಅಮ್ಮ
ಅಮ್ಮ ಎಲ್ಲ ಕೆಲಸನೂ ನಿಂಗೆ ಹೇಳ್ತಿರ್ತಾರೆ. ಈ ಕಡೆ ಎಲ್ಲ ನೋಡು.
ಎಲ್ಲ ಕೆಲಸನೂ ನಿನ್ಗೆ ಹೇಳ್ತಿರ್ತಾರೆ.
ಕರೆಕ್ಟು. ಆದ್ರೆ ಅಮ್ಮನೂ ಅಷ್ಟು ಅಷ್ಟು. ಹ್ಞೂ ಅಕ್ಕ ನಾನು ನೋಡಿದ್ದೀನಿ, ಅಮ್ಮ ಎಲ್ಲ ಕೆಲಸನೂ ನಿಂಗೆ ಹೇಳ್ತಿರ್ತಾರೆ. ರೆಡಿ.
ಹ್ಞೂ ಅಕ್ಕ,
ವೇಸ್ಟ್ ಮಾಡ್ತೀಯ.
ಸುಮ್ಮನೆ ಆ ಹುಡುಗರ ಜೊತೆ ಆಟ ಆಡಕ್ ಹೋಗಿ. ಆಕ್ಷನ್ ಮಾಡಕ್ ಹೇಳು ಅಂತ ಹೇಳು. ಬೆಳಿಗ್ಗೆ ಅಮ್ಮ
ಬೆಳಿಗ್ಗೆ ಅಮ್ಮಂಗೆ ಹೇಳ್ದೆ, ಕಿಟ್ಟುಗೂ ಚೂರು ಹೆಲ್ಪ್ ಮಾಡಕ್ ಹೇಳು ಅಂತ.
ಅವನು ಹುಡುಗ ಮತ್ತೆ ಅವಳ ಮುಖ ನೋಡು. ಅವನು ಹುಡುಗ ಹೊರಗಡೆ ಹೋಗಿ ದುಡಿಯೋನು,
ಅವನು ಹುಡ್ಗ ಹೊರಗಡೆ ಹೋಗಿ ದುಡಿಯೋನು,
ನಿನ್ಗೆ ಬೇಯಿಸಾಕೋದಷ್ಟೇ ಕೆಲಸ ಅಂದ್ರು.
ನಿಂಗೆ ಬೇಯಿಸಾಕೋದಷ್ಟೇ ಕೆಲ್ಸ, ನಿಂಗೆ ಬೇಯಿಸಾಕೋದಷ್ಟೇ ಕೆಲ್ಸ ಅಂದ್ರು.
ಅದು ಎದುರುಗಡೆ ಮತ್ತೆ. ಅಷ್ಟೇ. 2 ಶಾರ್ಟ್ಸ್ ರೆಡಿ.
ಅಷ್ಟೇನು.
ಹಾ ಬೆಳಿಗ್ಗೆ ಅಮ್ಮಂಗೆ ಹೇಳ್ದೆ ಕಿಟ್ಟುಗೂ ಸ್ವಲ್ಪ ಹೆಲ್ಪ್ ಮಾಡಕ್ ಹೇಳು ಅಂತ. ಅದಕ್ಕೆ ಏನ್ ಹೇಳಿದ್ರು ಗೊತ್ತಾ? ಅವನು ಹೊರಗಡೆ ದುಡಿಯೋಕ್ ಹೋಗ್ತಾನೆ, ನಿನ್ಗೆ ಬೇಯಿಸಾಕೋದಷ್ಟೇ ಕೆಲಸ ಅಂದ್ರು.
ಬೆಳಿಗ್ಗೆ ಅಮ್ಮಂಗೆ ಹೇಳ್ದೆ, ಕಿಟ್ಟುಗೂ ಚೂರು ಹೆಲ್ಪ್ ಮಾಡಕ್ ಹೇಳು ಅಮ್ಮ ಅಂತ.
ಅವಳದು ಇನ್ನೂ ಇದೆಯಾ?
ಇಲ್ಲ.
ಅವ್ನು ಮತ್ತೆ ಅವ್ನಿಗೊಂದು ಲೈನ್ ಕೊಡು.
ನೀನು ನಿಂದು ಅವಾಗ ನಾನು ಅದನ್ನ ಕೇಳಿಸ್ಕೊಂಡೆ ಅಕ್ಕ.
ನಾನು ಅದನ್ನ ಕೇಳಿಸ್ಕೊಂಡೆ.
ಅವನು ಹುಡ್ಗ ಹೊರಗಡೆ ದುಡಿಯಕ್ ಹೋಗ್ತಾನೆ,
ನೀನ್ ಅಳ್ತಾ ಆ ಕಡೆ ಹೋದೆ ತಾನೆ?
ನಿಂಗೆ ಬರೀ ಬೇಯಿಸ್
ನೀ ಅಳ್ತಾ ಆ ಕಡೆ ಹೋದೆ ತಾನೆ?
ಹಾ ಜೋರಾಗಿ ಹೇಳು.
ಹಾಕೋದಷ್ಟೇ ಕೆಲ್ಸ ಅಂದ್ರು.
ನಾನು ಅದನ್ನ ಕೇಳಿಸ್ಕೊಂಡೆ ಅಕ್ಕ.
ನಾನು ಅದನ್ನ ಕೇಳಿಸ್ಕೊಂಡೆ ಅಕ್ಕ, ನೀನ್ ಅಳ್ತಾ ಆ ಕಡೆ ಹೋದೆ ತಾನೆ?
ಹಾ ಅಷ್ಟು.
ಓದ್ತಾ ಇದ್ದೆ ತಾನೆ?
ಎಲ್ಲಿ ನೋಡ್ಬೇಕು? ಎದುರುಗಡೆ ನೋಡ್ಬೇಕು. ಒನ್ ಮೋರ್ ಮಾಡ್ತೀಯಾ? ಹಾ ಎದುರು ಜನರಲ್ ನೋಡು, ಕ್ಯಾಮ್ರಾ ಎಲ್ಲಿದೆ ನೋಡು. ನೀನು ಕ್ಯಾಮ್ರಾ ಎಲ್ಲಿರುತ್ತೋ ಜಾಸ್ತಿ ಆ ಕಡೆ ಹಾಕ್ ಮಾಡಿದ್ರೆ ನಿನ್ನ ಮುಖ ಚೆನ್ನಾಗಿ ಕಾಣುತ್ತೆ. ನೋಡ್ಬಾರ್ದು ಅಂತಲ್ಲ, ಒಂದೊಂದ್ಸಲ ನೋಡ್ಬೋದು. ಓಕೆನಾ? ನಾನು ಕೇಳಿಸ್ಕೊಂಡೆ ಅಕ್ಕ ಈ ಕಡೆ. ರೆಡಿ ಪುಟ್ಟ. ಮತ್ತೆ ಎದುರುಗಡೆ ನಾನು ಒಂದ್ಸರಿ ಮಾನಿಟರ್ ಮಾಡು ಮಾಡು.
ನಾನು ಕೇಳಿಸ್ಕೊಂಡೆ.
ಎದುರುಗಡೆ ಎದುರುಗಡೆ ಅಲ್ಲಿಂದ ಶುರು ಮಾಡಿ ಎದುರುಗಡೆ ಬಾ.
ನಾನು ಕೇಳಿಸ್ಕೊಂಡೆ ಅಕ್ಕ, ನೀನ್ ಅಳ್ತಾ ಆ ಕಡೆ ಹೋಗ್ತಾ ಇದ್ದೆ.
ಹಾ ಕರೆಕ್ಟ್, ಅಷ್ಟೇ. ರೆಡಿ, ಮರಿಬೇಡ. ಅಂದರೆ ಯಾವಾಗಲೂ ಕ್ಯಾಮ್ರಾ ಎಲ್ಲಿದೆ ಅಲ್ಲಿ ಆ್ಯಕ್ಟ್ ಮಾಡ್ಬೇಕು ಜಾಸ್ತಿ. ಓಕೆ, ಅವಳ ಲೈನ್ ಇದ್ದಾಗ ಅವಳಿಗೆ ಹೇಳು, ಇಂಪಾರ್ಟೆಂಟ್ ಲೈನ್ ಇದ್ದಾಗ ಅವಳಿಗೆ ಹೇಳು. ಓಕೆ, ಒನ್ ಮೋರ್ ನೋಡ್ತಾ ಇರಿ. ಆ್ಯಕ್ಷನ್.
ಆ ಥರ ಫಸ್ಟ್ ಎಂಡ್ ಅವಳನ್ನೇ ನೋಡಬೇಕು.
ಅವಳಿಗೆ ಹೆಲ್ಪ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಹಾಂ, ನೀನು ಆ ಕಡೆ ಹೋದ್ಮೇಲೆ ನಾನು ಅಮ್ಮನಿಗೆ ಬೈದೆ.
ನೀನ್ ಆ ಕಡೆ ಹೋದ್ಮೇಲೆ ನಾನು ಅಮ್ಮನಿಗೆ ಬೈದೆ.
ಹಾಂ, ಎಲ್ಲದಕ್ಕೂ ಅಕ್ಕನಿಗೆ ಬೈತೀಯ ಅಂತ.
ಎಲ್ಲರಿಗೂ ಅಕ್ಕನ್ಗೆ ಬೈತೀಯ,
ಅಲ್ಲ, ಜೋರು ಜೋರದು, ಅಮ್ಮನ ಹತ್ರ ಹೆಂಗೆ ಬೈಯೋದು? ಎಲ್ಲದಕ್ಕೂ ಅಕ್ಕನ್ನೇ ಬೈತೀಯ ಅಮ್ಮ ಅಂತ.
ಎಲ್ಲರಿಗೂ ಅಕ್ಕನ್ನೇ ಬೈತೀಯಾ ಅಮ್ಮ ಅಂತ,
ಅವಳನ್ನೇ ನೋಡಿ ಹೇಳು, ಕ್ಲೋಸ್ ಅಪ್ಪು.
ಎಲ್ಲರಿಗೂ ಅಕ್ಕನ್ನೇ ಬೈತೀಯಾ ಅಂತ,
ಎಲ್ಲದಕ್ಕೂ ಎಲ್ಲದಕ್ಕೂ ಅಕ್ಕನ್ನೇ ಬೈತೀಯ ಅಂತ.
ಎಲ್ಲರಿಗೂ ಅಕ್ಕನ್ನ
ಎಲ್ಲರಕ್ಕೂ ಅಲ್ಲ, ಎಲ್ಲದಕ್ಕೂ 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 ಅಮ್ಮ ಎಲ್ಲದಕ್ಕೂ ಅಕ್ಕನ್ನೇ ಬೈತೀಯಲ್ಲ ಅಂತ.
ಎಲ್ಲರಿಗೂ ಎಲ್ಲದಕ್ಕೂ ಎಲ್ಲರಿಗೂ ಅಕ್ಕ ಎಲ್ಲದಕ್ಕೂ ಎಲ್ಲದಕ್ಕೂ
ಅಕ್ಕನ್ನೇ, ಅಕ್ಕ ಅಲ್ವಾ ಇವಳು?
ಎಲ್ಲದಕ್ಕೂ ಅಕ್ಕನ್ಗೆ ಬೈತೀಯಾ ಅಂತ.
ನಾನು ಹೆಲ್ಪ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ, ಅದು ಕನ್ಫರ್ಮ್ ಆಗಿ ನಾನು ಹೆಲ್ಪ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ.
ನಾನು ಹೆಲ್ಪ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಹಾಂ, ಹೇಳಿದ್ದೀನಿ ಸ್ವಲ್ಪ, ನಾನು ಹೆಲ್ಪ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ ಅಕ್ಕ.
ನಾನು ಹೆಲ್ಪ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ ಅಕ್ಕ.
ಹಾಂ, ಆ ಥರ ಜೋರಾಗಿ ಮಾತಾಡ್ಬಿಟ್ಟ. ನೀನು ಆ ಕಡೆ ಹೋಗಿದ ತಕ್ಷಣ ನನ್ನ ಅಮ್ಮನ ಬೈದಿದ್ದೀನಿ.
ನೀನ್ ಆ ಕಡೆ
ಹಿಂಗೆ ನೀನು ಆ ಕಡೆ ಹೋಗಿದ ತಕ್ಷಣ
ಹೋಗಿದ ತಕ್ಷಣ ನಾನು ಅಮ್ಮನಿಗೆ ಬೈದಿದ್ದೀನಿ,
ನಾನು ಅಮ್ಮಂಗೆ ಬೈದಿದ್ದೀನಿ. ಹಾಂ, ಏನಮ್ಮ ನೀನು ಎಲ್ಲದಕ್ಕೂ ಅಕ್ಕನ ಬೈತೀಯ ಅಂತ.
ಏನಮ್ಮ ನೀನು ಎಲ್ಲದಕ್ಕೂ ಅಕ್ಕನ್ಗೆ ಬೈತೀಯ ಅಂತ.
ನಾನು ಅವಳಿಗೆ ಹೆಲ್ಪ್ ಮಾಡೇ ಮಾಡ್ತೀನಿ ಅಂತಲೂ ಹೇಳಿದ್ದೀನಿ ಅಕ್ಕ
ನಾನು ಅವಳಿಗೆ ಹೆಲ್ಪ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ ಅಕ್ಕ,
ಅಂತ ಹೇಳಿದ್ದೀನಿ ಅಕ್ಕ ಅಂತ ನಗಬೇಕು.
ಹೇಳಿದ್ದೀನಿ ಅಕ್ಕ.
ಹಾಂ, ನಾನು ಅವಳಿಗೆ ಹೆಲ್ಪ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ ಅಕ್ಕ. ಹೇಳಿದ್ದೀನಿ ಅಕ್ಕ ಮಾತ್ರ ನಿನ್ನ ಲೈನು. ನಾನು ಹೆಲ್ಪ್ ಮಾಡೇ ಮಾಡ್ತೀನಿ ಅನ್ನೋದು ನೀನು ಅಮ್ಮಂಗೆ ಹೇಳೋದು. ಅಮ್ಮ ನಾನು ಅಕ್ಕಂಗೆ ಹೆಲ್ಪ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ ಅಕ್ಕ, ಆ ಥರ ಮಾಡ್ಬಿಟ್ಟೆ.
ನಾನು
ನೀನು ಆ ಕಡೆ ಹೋಗಿದ ತಕ್ಷಣ ಹೇಳು, ಕತೆ ಹೇಳು.
ನೀನ್ ಆ ಕಡೆ ಹೋದ್ಮೇಲೆ ನಾನು ಅಮ್ಮನಿಗೆ ಬೈದಿದ್ದೀನಿ, ನೀನು ಎಲ್ಲದಕ್ಕೂ
ಏನಮ್ಮ ನೀನು ಎಲ್ಲದಕ್ಕೂ ಅಮ್ಮನ ಹತ್ರ ಬೈಯೋ ಥರ ಮಾತಾಡು.
ಏನಮ್ಮ ನೀನು ಎಲ್ಲದಕ್ಕೂ ಅಕ್ಕನ್ಗೆ ಬೈ, ನೀ ಏನಮ್ಮ ನೀನು ಎಲ್ಲದಕ್ಕೂ ಅಕ್ಕನ್ಗೆ ಬೈತೀಯಾ ಅಂತ.
ಹಾಂ, ನಾನು ಹೆಲ್ಪ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ ಅಕ್ಕ.
ನಾನು ಹೆಲ್ಪ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ ಅಕ್ಕ.
ಹಾಂ, ಓಕೆನಾ?
ನೀನ್ ಆ ಕಡೆ ಹೋಗಿದ ತಕ್ಷಣ
ನೀನು ಆ ಕಡೆ ಹೋಗಿದ ತಕ್ಷಣ ನಮ್ಮನ್ನು ಬೈದಿದ್ದೀನಿ ಅಕ್ಕ.
ನೀನ್ ಆ ಕಡೆ ಹೋಗಿ
ಮಾನಿಟರ್ ಮಾಡು ಒಂದ್ಸಲ, ಗಾಡಿ ಬರ್ತಾ ಇಲ್ಲ, ಟೇಕ್ ಮಾಡಿ.
ಹೋಗಿದ ತಕ್ಷಣ ನಿನ್ ಕಣ್ಣಿಗೆ
ನನ್ನ ಕಣ್ಣಿಗೆ ಏನಾದರೂ ನೀನು ಕೆಲಸ ಮಾಡೋದು ಕಾಣಿಸಿದ್ರೆ
ನನ್ ಕಣ್ಣಿಗೆ ಏನಾದ್ರು ನೀನ್ ಕೆಲಸ ಮಾಡೋದ್ ಕಾಣಿಸಿದ್ರೆ ಚೆನ್ನಾಗಿರಲ್ಲ,
ಚೆನ್ನಾಗಿರಲ್ಲ, ಓದು ಓದು ಆ ಕಡೆ ಓದು ಓದು ಹೋಗು ಅಂದ್ರು.
ಹೋದು ಹೋದು ಹೋಗು ಅಂದ್ರು,
ಎದುರುಗಡೆನೆ ಓದು ಓದು ಹೋಗು ಅಂದ್ರು.
ಹೋದು ಹೋದು ಹೋಗು ಅಂದ್ರು.
ಮೊದ್ಲು ಓದು ಹೋಗು ಅಂದ್ರು.
ಮೊದ್ಲು ಹೋದು ಹೋಗು ಓದು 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 ಓದು
ಹೋದು ಅಲ್ಲ, ಓದು ಓದು ಹೋ ಬರ್ಬಾರ್ದು, ಗಾಳಿ ಬಾಯಿಂದ ಗಾಳಿ. ಹಾ, ಓ ಓ ಹಾ ಓದು, ಹಾ ಮೊದ್ಲು ಓದು ಹೋಗು ಅಂದ್ರು.
ಮೊದ್ಲು ಓದು ಹೋಗು ಅಂದ್ರು, ಹೋಗು
ಹೋಗು ಅಲ್ಲ, ಹೋಗು. ಗಾಳಿ ಬರ್ಬೇಕು, ಹೋಗು ಅಂದ್ರು.
ಹೋಗು ಅಂದ್ರು.
ಹಾ, ರೆಡಿ ಪುಟ್ಟ. ಅದಕ್ಕೆ ಅಮ್ಮ ಏನಂದ್ರು?
ಅದಕ್ಕಮ್ಮ ಏನಂದ್ರು, ಅಮ್ಮನ
ಅಮ್ಮನ ನನ್ನ ಕಣ್ಣಿಗೇನಾದ್ರೂ ನೀನು ಅವಳಿಗೆ ಸಹಾಯ ನನ್ನ ಕಣ್ಣಿಗೇನಾದ್ರೂ ನೀನು ಕೆಲಸ ಮಾಡೋದು ಕಾಣಿಸಿದ್ರೆ
ನನ್ ಕಣ್ಣಿಗೆ ಏನಾದ್ರು ಕೆಲ್ಸ ಮಾಡೋದ್ ಕಾಣಿಸಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿದ್ರು.
ಅಲ್ಲ ಚೆನ್ನಾಗಿರಲ್ಲ, ಮೊದ್ಲು ಓದು ಹೋಗು ಅಂದ್ರು.
ಚೆನ್ನಾಗಿರಲ್ಲ, ಮೊದ್ಲು ಓದು ಹೋಗು ಅಂದ್ರು.
ಹಾ, ರೆಡಿ ಸರ್, ಟೂ ಶಾರ್ಟ್.
ಅಮ್ಮನ ಕಾಣ್ಸುರೆ ಚೆನ್ನಾಗಿರಲ್ಲ,
ಹ್ಮ್ ಇದೆ ತುಂಬಾ. ಒಂದ್ ನಿಮಿಷ, ಒಂದ್ ನಿಮಿಷ. ಹಾ, ಅದು ಎದುರುಗಡೆ ಇಲ್ಲಿ ನಿನ್ ಕೆಲಸ ಮಾಡೋದು ಕಾಣಿಸಿದ್ರೆ ಚೆನ್ನಾಗಿರಲ್ಲ, ಜೋರು. ರೆಡಿ, ನೋಡ್ತಾ ಇರು ಪುಟ್ಟ.
ಕೆಲ್ಸ ಮಾಡೋದ್ ಕಾಣ್ಸುರೆ ಚೆನ್ನಾಗಿರಲ್ಲ,
ಬೈಬೇಕು, ಅಮ್ಮ ಹಿಂಗ ಬೈಯೋದು, ಅಮ್ಮ ಹಿಂಗ್ ಬೈದಿರ್ತಾರೆ. ನೀನ್ ಕೆಲಸ ಮಾಡೋದು ಕಾಣಿಸಿದ್ರೆ ಚೆನ್ನಾಗಿರಲ್ಲ, ಮೊದ್ಲು ಓದು ಹೋಗು, ಅಷ್ಟು ಫಾಸ್ಟ್ ಬರ್ಬೇಕು. ರೆಡಿ,
ನೀವು ಕೆಲ್ಸ ಮಾಡೋದ್ ಕಾಣ್ಸುರೆ ಚೆನ್ನಾಗಿರಲ್ಲ, ಓದು ಹೋಗು ಅಂದ್ರು.
ಸ್ವಲ್ಪ ಜೋರಾಗಿ ಹೇಳ್ಬೇಕು ಪುಟ್ಟ. ಅದು ನಿನ್ ಕೆಲಸ ಅಮ್ಮನ ಥರನೇ ಆಕ್ಟ್ ಮಾಡ್ಬೇಕು. ಅಮ್ಮ ಹಿಂಗೆ ಹಲ್ಲಿಲ್ಲ.
ಹಲ್ಲಿದ್ದೊಂದು ಕಡ್ಲೆ ಇಲ್ಲ, ಕಡ್ಲೆ ಇದ್ದೊಂದು ಹಲ್ಲಿಲ್ಲ.
ಇನ್ನೊಂದ್ಸಲ ಹೇಳು. ಅಕ್ಕ ನನ್ ಓದು ಓದು ಅಕ್ಕ ಓದು ನನ್ನ ತಲೆಗೆ ಹತ್ತಲ್ಲ.
ಅಕ್ಕ ಓದು,
ಅವಳನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ಅಕ್ಕ ಓದು ನನ್ನ ತಲೆಗೆ ಹತ್ತಲ್ಲ, ಆದ್ರೂ ಅಮ್ಮ ಓದು ಓದು ಅಂತಾರೆ.
ಅಕ್ಕ ಓದು ನನ್ ತಲೆಗೆ ಹತ್ತಲ್ಲ, ಆದ್ರೂ ಅಮ್ಮ ಓದು ಓದು ಅಂತಾರೆ.
ಅದು ಹಿಂಗೆ ಅಮ್ಮನ್ ತರ ರಿಪೀಟ್ ಮಾಡು. ಆದ್ರೂ ಅಮ್ಮ ಓದು ಓದು ಅಂತಾರೆ.
ಆದ್ರೂ ಅಮ್ಮ ಓದು ಓದು ಅಂತಾರೆ.
ನಿನ್ಗೆ ಓದಕ್ಕಿಷ್ಟ, ಆದ್ರೆ ಅಮ್ಮ ಬಿಡಲ್ಲ.
ನಿಂಗೆ ಓದಕ್ಕಿಷ್ಟ ಆದ್ರೆ ಅಮ್ಮ ಬಿಡಲ್ಲ.
ಅದೇನೋ ಗಾದೆ ಇದೆಯಲ್ಲ, ಹಲ್ಲಿದ್ದವನ್ಗೆ ಕಡ್ಲೆ ಇಲ್ಲ, ಕಡ್ಲೆ ಇದ್ದವನ್ಗೆ ಹಲ್ಲಿಲ್ಲ ಅಂತ
ಅದೇನೋ ಗಾದೆ ಇದೆಯಲ್ಲ, ಹಲ್ಲಿದ್ದವನ್ಗೆ ಕಡ್ಲೆ ಇಲ್ಲ, ಕಡ್ಲೆ ಇದ್ದವನ್ಗೆ ಹಲ್ಲಿಲ್ಲ ಅಂತ ಅಂತ.
ಅಂತ. ಫುಲ್ ಸ್ಟಾಪ್ ಅಷ್ಟೇ. ಹಾ, ರೆಡಿ. ಹಾ ಅಕ್ಕ ಓದು ನನ್ನ ತಲೆಗೆ ಹತ್ತಲ್ಲ, ನನ್ನ ಅಮ್ಮನಿಗೋಸ್ಕರ ಓದ್ತಾ ಇದ್ದೀನಿ. ಹಾ, ಮಾನಿಟರ್ ಮಾಡಿ.
ಅಕ್ಕ ಓದು ನನ್ ತಲೆಗೆ ಹತ್ತಲ್ಲ,
ಅಮ್ಮನಿಗೋಸ್ಕರ ಓದ್ತಾ ಇದ್ದೀನಿ ನಾನು.
ಅಮ್ಮನ್ಗೋಸ್ಕರ
ಅಲ್ಲಿ ಸೈಡ್ ಒಂದು ಕಣ್ಣು ಬರಲಿ, ಇದು ಕ್ಲೋಸ್ ಅಂದ್ರೆ ನೋಡು, ಇದು ಕ್ಲೋಸ್ ಅಪ್, ನಿನ್ನ ನೋಡ್ತೀನಿ ನೋಡು. ಅಕ್ಕ ಓದು ನನ್ನ ತಲೆಗೆ ಹತ್ತಲ್ಲ, ಅಮ್ಮಂಗೋಸ್ಕರ ಓದ್ತಿದ್ದೀನಿ ನಾನು.
ಅಕ್ಕ ಓದು ನನ್ ತಲೆಗೆ ಹತ್ತಲ್ಲ, ಅಮ್ಮನ್ಗೋಸ್ಕರ ಓದ್ತಾ ಇದ್ದೀನಿ ನಾನು, ಅಮ್ಮನ್ಗೋಸ್ಕರ ಓದ್ತಿದ್ದೀನಿ ನಾನು.
ಅದು ಹಿಂಗೆ ಅಮ್ಮನ್ಗೋಸ್ಕರ ಓದ್ತಿದ್ದೀನಿ ನಾನು. ಹಾ, ಓದು ಓದು ಅಂತಾರೆ, ಅಂತಾಳೆ ಅಂತಾಳೆ, ಸಾರಿ, ಓದು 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 ಅಂತಾಳೆ,
ಓದು ಓದು ಅಂತಾರೆ. ನಿನ್ಗೆ ಓದಕ್ಕಿಷ್ಟ, ಓದು ಓದು ಅಂತಾಳೆ. ನಿನ್ಗೆ ಓದಕ್ ಇಷ್ಟ ಇದೆ, ಅಮ್ಮ ಬಿಡಲ್ಲ.
ಅಮ್ಮ ಬಿಡಲ್ಲ. ಅದೇನೋ ಗಾದೆ ಇದೆಯಲ್ಲ,
ಅದೇನೋ ಗಾದೆ ಇದೆಯಲ್ಲ, ಹಲ್ಲಿದ್ದವನ್ಗೆ ಕಡ್ಲೆ ಇಲ್ಲ, ಕಡ್ಲೆ ಇದ್ದವನ್ಗೆ ಹಲ್ಲಿಲ್ಲ ಅಂತ.
ಹಾಗಾಗಿದೆ ಅಂತ.
ಹಾಗಾಗಿದೆ ಅಂತ
ಅಲ್ಲ ಅಂತ ಇಲ್ಲ, ಅದು ಡೈಲಾಗ್ ಹಂಗಲ್ಲ, ಹಾಗಾಗಿದೆ.
ಹಾಗಾಗಿದೆ.
ಹಾ, ರೆಡಿ. ಆತರ.
ಐಸ್ ಕ್ರೀಮ್ ಕೊಡ್ಸ್ಲಾ?
ಅಮ್ಮ ನನ್ನ ಹತ್ರ, ಅಮ್ಮ ನನ್ಗೆ 50 ರೂಪಾಯಿ ಕೊಟ್ಟಿದ್ದಾರೆ.
ಅಮ್ಮ ನಂಗೆ 50 ರೂಪಾಯಿ ಕೊಟ್ಟಿದ್ದಾರೆ.
ಹಾ,
ನನ್ ಫಸ್ಟ್ ಅಕ್ಕ ನಿಂಗೆ ಹಸ್ವಾಗಿದ್,
ಹಿಂಗಿದ್ದೆ. ಅಕ್ಕ ನಿಂಗೆ ಹಸುವಾಗ್ತಿದ್ಯಾ, ಐಸ್ ಕ್ರೀಮ್ ಕೊಡಿಸ್ಲಾ? ಅಮ್ಮ ನಂಗೆ 50 ರೂಪಾಯಿ ಕೊಟ್ಟಿದ್ದಾರೆ. ಹಾ, ಇದು ಆಕ್ಷನ್
ಅಕ್ಕ ನಿಂಗೆ ಹಸ್ವಾಗಿದ್ಯಾ?
ನೋಡು. ಹಾ, ಅದು ಕೈ ಇರುತ್ತಲ್ಲ ಅಕ್ಕ, ಅದು ಬಿಡಿಸು. ಆಕ್ಷನ್.
ಅಕ್ಕ ನಿಂಗೆ ಹಸ್ವಾಗಿದ್ಯಾ? ಅಮ್ಮ ನಂಗೆ 50 ರೂಪಾಯಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾಳೆ, ಐಸ್ ಕ್ರೀಮ್ ಕೊಡಿಸ್ಲಾ?
ಐಸ್ ಕ್ರೀಮ್ ಕೊಟ್ಟಿದ್ದಾರೆ, ಐಸ್ ಕ್ರೀಮ್ ಕೊಡ್ಸ್ಲಾ?
ಹಾ, ಖುಷಿಯಾಗಿ ಹಿಂಗಿರುತ್ತಲ್ಲ ಪುಟ್ಟ. ಅಕ್ಕ ನಿಂಗೆ ಹಸುವಾಗ್ತಿದ್ಯಾ, ಐಸ್ ಕ್ರೀಮ್ ಕೊಡಿಸ್ಲಾ? ಅಮ್ಮ ನಂಗೆ 50 ರೂಪಾಯಿ ಕೊಟ್ಟಿದ್ದಾಳೆ. ಮಾಡು ಪುಟ್ಟ.
ಅಕ್ಕ ನಿಂಗೆ ಹಸ್ವಾಗ್ತಿದ್ಯಾ?
ಹೀಗೆ ಐಸ್ ಕ್ರೀಮ್ ಕೊಡಿಸ್ಲಾ
ಐಸ್ ಕ್ರೀಮ್ ಕೊಡ್ಸ್ಲಾ? ಅಮ್ಮ ನಂಗೆ 50 ರೂಪಾಯಿ ಕೊಟ್ಟಿದ್ದಾಳೆ.
ಅಂತ ಮಾತಾಡ್ತಾ ಅಮ್ಮ ನಂಗೆ 50 ರೂಪಾಯಿ ಕೊಟ್ಟಿದ್ದಾಳೆ ಅಂತ ಹಿಂಗೆ ತೆಗಿಬೇಕು. ಮಾಡು.
ಅಮ್ಮ ನಂಗೆ 50 ರೂಪಾಯಿ ಕೊಟ್ಟಿದ್ದಾಳೆ.
ಈ ಕಡೆ ಈ ಕಡೆ. ಹಾ ಅಂತ ತೆಗೆದು ತೆಗಿ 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 ನೋಡು ನೋಡು, ಮನೇಲಿ ಮಾಡೋ ಥರನೇ ಮಾಡು ನೋಡು.
ಅಮ್ಮ ನಂಗೆ 50 ರೂಪಾಯಿ ಕೊಟ್ಟಿದ್ದಾಳೆ.
ಅಮ್ಮ ನಂಗೆ 50 ರೂಪಾಯಿ ಕೊಟ್ಟಿದ್ದಾಳೆ, ಹಂಗ
ಅಮ್ಮ ನಂಗೆ 50 ರೂಪಾಯಿ ಕೊಟ್ಟಿದ್ದಾಳೆ ನೋಡು.
ನೋಡು. ಹಾ, ರೆಡಿ. ಹಾಕು, ಚೆನ್ನಾಗಿ ಮಾಡು ಪುಟ್ಟ, ಅದು ಖುಷಿಯಲ್ಲಿ. ಅಕ್ಕ ಅಕ್ಕ ನಿಂಗೆ ಹಸುವಾಗ್ತಿದ್ಯಾ, ಐಸ್ ಕ್ರೀಮ್ ಕೊಡಿಸ್ಲಾ ಅಂದರೆ ಅವಳನ್ನ ಇವಾಗ ನೀನು ಖುಷಿಯಲ್ಲಿ ನೋಡ್ಕೋಬೇಕು, ಆ ಬೇಜಾರು ಹೋಗಿಸಿ ಆ ಥರ. ಲಾಸ್ಯ ನೀನು ಹೆಂಗಿದ್ದೆ, ಅವಳನ್ನ ನೋಡ್ತಾ ಇದ್ದೆ ಅವನನ್ನು?
ಅಕ್ಕ ನಿಂಗೆ ಹಸ್ವಾಗ್ತಿದ್ಯಾ?
ಅಮ್ಮನ ಐಸ್ ಕ್ರೀಮ್ ಕೊಡಿಸ್ಲಾ, ರೆಡಿ, ಕೋಪದಲ್ಲಿ
ಬ್ಯಾಗಿನ ಮಧ್ಯಕ್ಕಿಡು.
ಕಂಟಿನ್ಯೂಟಿ
ಹಾಂ,
ಐಸ್ ಕ್ರೀಮ್ ಕೊಡಿಸ್ಲಾ?
ಅಂತ ಮಾತಾಡ್ಬೇಕು. ಮಾತಾಡ್ತಾ ಫಸ್ಟ್ ಅಕ್ಕ ನಿಂಗೆ ಹಸುವಾಗ್ತಿದ್ಯಾ, ಐಸ್ ಕ್ರೀಮ್ ಕೊಡಿಸ್ಲಾ, ಅಮ್ಮ ನಂಗೆ 50 ರೂಪಾಯಿ ಕೊಟ್ಟಿದ್ದಾರೆ ಮಾತಾಡ್ತಾ. ಅಮ್ಮ ಎದುರು ನೋಡ್ಬಿಟ್ಟ ಆ್ಯಕ್ಷನ್.
ಅಕ್ಕ ನಿಂಗೆ ಹಸ್ವಾಗಿದ್ಯಾ? ಅಮ್ಮ ನಂಗೆ 50 ರೂಪಾಯಿ.
ಅಲ್ಲ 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 ಅಲ್ಲ, ಇಡು,
ಏ ಅವ್ರ ಆ್ಯಕ್ಷನ್ ಅಂದಮೇಲೆ ಸ್ವಲ್ಪ ಗ್ಯಾಪ್ ಕೊಡು.
ಗ್ಯಾಪು ಕೊಡೋ, ಕಟ್ ಮಾಡೋಕ್ಕಾಗಲ್ಲ. ಫಸ್ಟ್ ಕೇಳು, ಅಕ್ಕ ನಿಂಗೆ ಹಸುವಾಗ್ತಿದ್ಯಾ,
ಅಕ್ಕ ನಿಂಗೆ ಹಸ್ವಾಗ್ತಿದ್ಯಾ?
ಐಸ್ ಕ್ರೀಮ್ ಕೊಡಿಸ್ಲಾ, ಮಾತಾಡ್ತಾ ತೆಗಿ, ಅಮ್ಮ ನಂಗೆ 50 ರೂಪಾಯಿ ಕೊಟ್ಟಿದ್ದಾರೆ.
ಐಸ್ ಕ್ರೀಮ್ ಕೊಡಿಸ್ಲಾ? ಅಮ್ಮ ನಂಗೆ 50 ರೂಪಾಯಿ ಕೊಟ್ಟಿದ್ದಾರೆ.
ಮಾತು ನೋಡು ನೋಡು, ಅಲ್ಲಿ ನೋಡ್ಬೋದು ಕಣೋ, ಮನೇಲಿ ಹೆಂಗೆ ಮಾಡ್ತೀಯ ಹಂಗೆ ಆ್ಯಕ್ಟಿಂಗ್ ಅಂದರೆ ನೀನು ರಿಯಲ್ಲಾಗಿ ನಿಜ ಜೀವನದಲ್ಲಿ ಹೇಗೆ ಮಾಡ್ತೀಯ ಈಗ ನೋಡ್ಕೊತಾನೆ. ಇದ್ದಕ್ಕಿದ್ದಾಗೆ ನಿಂಗೆ ಹೆಂಗೆ ಗೊತ್ತಲ್ಲ 50 ರೂಪಾಯಿ ಹಂಗೆಲ್ಲ ಕೈ ಹಾಕಿದ್ರೆ ಹಾವೇನಾದರೂ ಇದ್ದರೆ ಕಚ್ಬಿಟ್ರೆ ಮೇ ಅಂತ ಅಲ್ವಾ, ಜಿರ್ಲೆ ಗಿರ್ಲೆ ಇದ್ದರೆ. ಹಾಂ ರೆಡಿ, ಆ್ಯಕ್ಷನ್.
ಅಕ್ಕ ನಿಂಗೆ
ಹಾಂ ಹ್ಞೂ ಆ್ಯಕ್ಷನ್.
ಅಕ್ಕ ನಿಂಗೆ ಹಸ್ವಾಗಿದ್ಯಾ? ಅಮ್ಮ ನಂಗೆ 50 ರೂಪಾಯಿ.
ಐಸ್ ಕ್ರೀಮ್ ಕೊಡಿಸ್ಲಾ, ರೆಡಿ ಪುಟ್ಟ, ಆ್ಯಕ್ಷನ್.
ಅಕ್ಕ ನಿಂಗೆ ಹಸ್ವಾಗಿದ್ಯಾ?
ರೆಡಿ ರೆಡಿ ರೆಡಿ, ಸೈಕಲ್ ಹೊಡಿಬೇಡ, ಇಲ್ಲ. ಆ್ಯಕ್ಷನ್.
ಅಕ್ಕ ನಿಂಗೆ ಹಸ್ವಾಗಿದ್ಯಾ? Ice cream ಕೊಡ್ಸ್ಲಾ?
Ready, doubt doubt. ಹ್ಞೂ ಆ್ಯಕ್ಷನ್.
ನೋಡು.
ಹ್ಞೂ ಅರ್ಜೆಂಟ್ ಅರ್ಜೆಂಟ್ ಮಾಡಬೇಡ, ನಿಂದೇ ಡೈಲಾಗು ನೀನೇ ಕಾಣ.